ಗಾಂಧಿ ಹುಟ್ಟಿಸಿದ ಕೂಸನೇ ಪಾಕಿಸ್ತಾನ, ನಮ್ಮ ದೇಶದ ರಾಷ್ಟ್ರಪಿತ ಅಲ್ಲ ಗಾಂಧಿ. ಗಾಂಧಿ ಯಾವ ರಾಷ್ಟ್ರದ ಪಿತ? ಪಾಕಿಸ್ತಾನ. ಅಲ್ಲಿ ಒಂದರ ಮೂರ್ತಿ ಅದಾನ ಗಾಂಧಿ. ಇಲ್ಲೆಲ್ಲ ನಾವು ನೋಡೋ ಓಣಿಗೆ ಓಣಿಗೆ ಒಂದು ಕೂರಿಸ್ತೀವಿ ನಾವು ಗಾಂಧಿದು. ಯಾವ ದೇಶ ಹೊಡೆದ ಕೂರಿಸ್ತೀವಿ. ನೇತಾಜಿ ಸುಭಾಷ್ ಚಂದ್ರ ಬೋಸರನ್ನ ಬ್ರಿಟಿಷರು ಕೊಟ್ಟವ್ರು ಯಾರು? ಇದೇ ನೆಹರು ಅಲ್ಲ. ಕಾಂಗ್ರೆಸ್ನಾಗರು ಹಿಂದೂಗಳು. ಮೊನ್ನೆ ಒಬ್ಬ ಕಾಂಗ್ರೆಸ್ ವಕ್ತಾರ ಹೇಳ್ತಾನೆ, ಸಿಂಧೂರ ತಳಿ ಇಟ್ಟಿದ್ದು ತಪ್ಪಿದ್ದು ಒಂದು ಹಿಂದೂ ಧರ್ಮದ ಸಂಕೇತ ಅಂತ. ನಮ್ಮ ದೇಶನೇ ಹಿಂದೂ ಧರ್ಮದ ಬಹುಸಂಖ್ಯೆ ಉಳ್ಳಂಥ ಜಗತ್ತಿನಾಗ ನಮ್ದು ಇರೋದು ಒಂದೇ. ನಾವು ಹಿಂದೂಗಳ ಪರವಾಗಿಯೇ ಇರಬೇಕು. ಮುಸ್ಲಿಮರಿಗೆ ಗಾಂಧಿ ಕೊಟ್ಬಿಟ್ಟ, ನಾವು ಪಾಲನ್ ಮಾಡ್ಯಾನ, ನೀವು ಮುಸ್ಲಿಮರೆಲ್ಲ ಹೋಗ್ರಪ್ಪ ಎಲ್ಲಿಗೆ? ಪಾಕಿಸ್ತಾನ. ಗಾಂಧಿ ಮಾಡಿ ತಪ್ಪಲ್ರಿ. ಗಾಂಧಿ ಹುಟ್ಟಿಸಿದ ಕೂಸನೇ ಪಾಕಿಸ್ತಾನ, ನಮ್ಮ ದೇಶದ ರಾಷ್ಟ್ರಪಿತ ಅಲ್ಲ ಗಾಂಧಿ. ಗಾಂಧಿ ಯಾವ ರಾಷ್ಟ್ರದ ಪಿತ? ಪಾಕಿಸ್ತಾನ. ಅಲ್ಲಿ ಒಂದರ ಮೂರ್ತಿ ಅದಾನ ಗಾಂಧಿ. ಇಲ್ಲೆಲ್ಲ ನಾವು ನೋಡೋ ಓಣಿಗೆ ಓಣಿಗೆ ಒಂದು ಕೂರಿಸ್ತೀವಿ ನಾವು ಗಾಂಧಿದು. ಯಾವ ದೇಶ ಹೊಡೆದ ಕೂರಿಸ್ತೀವಿ. ನೇತಾಜಿ ಸುಭಾಷ್ ಚಂದ್ರ ಬೋಸರನ್ನ ಬ್ರಿಟಿಷರು ಕೊಟ್ಟವ್ರು ಯಾರು? ಇದೇ ನೆಹರು ಅಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ರು ಏನು ಹೇಳಿದರು? ಪಾಕಿಸ್ತಾನ ಹೊಡ್ಕೊಳ್ಳೋಕೆ ವಲ್ಲಭಾಯ್ ಪಟೇಲರು ಅಂಬೇಡ್ಕರ್ ವಿರೋಧಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಾರೆ the partition of Pakistan ಅಂತೇಳಿ 1942ರ ಒಂದು ಪುಸ್ತಕ ಬರ್ದಾರೆ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ, ಭಾರತವನ್ನು ಎರಡು ರಾಷ್ಟ್ರಗಳಾಗಿ ಮಾಡುವಂಥದ್ದಕ್ಕೆ ನಂದು ವಿರೋಧ ಇದೆ. ಒಂದು ವೇಳೆ ಗಾಂಧಿ ಬಗ್ಗೆ ಭಾಳ ವಿರೋಧ ಇರ್ತೈತೆ ಅಂಬೇಡ್ಕರ್ ಅವ್ರದ್ದು. ಗಾಂಧಿಯವ್ರ ಬಗ್ಗೆ ಹೇಳ್ಯಾರ ಅಂಬೇಡ್ಕರ್, ಇವರು ರಾಷ್ಟ್ರಪಿತ ಅನ್ಬೇಡ್ರಿ, ಮಹಾತ್ಮ ಅನ್ಬೇಡ್ರಿ. ಮಹಾತ್ಮ ಮತ್ತು ರಾಷ್ಟ್ರಪಿತ ಅನ್ನುವಂಥ ಶಬ್ದಗಳಿಗೆ ಗಾಂಧಿ ಯೋಗ್ಯ ಇಲ್ಲ. ಇದು ಯಾರು ಹೇಳ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ, ನೀವು ಒಡಿಲಾಕತ್ತಿ ದೇಶ ಎದಕ್ಕಂದ್ರೆ ನೆಹರೂನ ಪ್ರಧಾನಮಂತ್ರಿ ಮಾಡ್ಲಕ್ಕ. ಅವು ಮೊಹಮ್ಮದ್ ಅಲಿ ಜಿನ್ನಾ ಏನತ್ತಾನ, ನನಗೆ ಪ್ರಧಾನಮಂತ್ರಿ ಮಾಡತ್ತಾನ. ಅವು ನೆಹರೂಗೆ ಅವ್ರಿಗೆ ಜಗಳ ಆಗ್ತದೆ ಗಾಂಧಿ ಮುಂದೆ. ಅದಕ್ಕೆ ಪಾಕಿಸ್ತಾನ ಅವ್ರಿಗೊಂದು ಹೊಡೆದು ಕೊಡ್ತಾನೆ ಗಾಂಧಿ. ಈ ಕಡೆ ನೆಹರೂನ ಪ್ರಧಾನಮಂತ್ರಿ ಮಾಡುವಂಥ ಕಾರ್ಯ ಆಗದ್ರಿಂದ ಅವಾಗ ಅಂಬೇಡ್ಕರ್ ಹೇಳ್ತಾರೆ, ಅವರೇ ಬುಕ್ಕ ಬರ್ದಾರೆ ಸ್ವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಂತ ಬುಕ್ಕನೇ ಬರ್ದ, ಅದ್ರಾಗ ಹೇಳ್ತಾರೆ, ಭಾರತವನ್ನು ಎರಡು ರಾಷ್ಟ್ರಗಳನ್ನಾಗಿ ನೀವು ಜಾತಿ ಆಧಾರ ಧರ್ಮ ಆಧಾರಿತವಾಗಿ ದೇಶ ಹೊಡಿಲಾಕತ್ತೀರಿ. ಒಂದು ವೇಳೆ ಧರ್ಮಾಧಾರಿತವಾಗಿ ದೇಶ ಒಡೆಯುವುದೇ ಇದ್ದರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನದಲ್ಲಿರುವ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಇದು ಅಂಬೇಡ್ಕರ್ ಹೇಳಿದ್ದು. ಯಾಕನ್ನೋಂಥ ರೀಸನ್ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಏನು ಹೇಳ್ತಾರೆ, ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದ ಅವ್ರನ್ನ ಎಂದೂ ಸಹೋದರದಿಂದ ನೋಡುವಂಥದ್ದು ಆ ಧರ್ಮದ ಪುರಾಣದಲ್ಲಿಲ್ಲ. ನಂಬರ್ 1, ಅವರು ಯಾವುದೇ ರಾಷ್ಟ್ರಕ್ಕೆ ನಿಷ್ಠೆ ಇರೋದಿಲ್ಲ. ಅವರು ತಮ್ಮ ಧರ್ಮನೇ ಶ್ರೇಷ್ಠ ಅಂತಾರೆ, ಇಸ್ಲಾಮನೇ ಶ್ರೇಷ್ಠ ಅಂತಾರೆ. ಅವರು ಭಾರತದ ಸಂವಿಧಾನ ಒಪ್ಪೋದಿಲ್ಲ, ಅದರಲ್ಲಿ ಹಿಂದೂಗಳ ಆಡಳಿತವನ್ನು ಎಂದೂ ಒಪ್ಪುವುದಿಲ್ಲ. ಇದು ಅಂಬೇಡ್ಕರ್ ಹೇಳಿದ್ದು. ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ ಇಷ್ಟು ವರ್ಷ. ಅವನು ಸೋಲಿಸಿದವರೇ ಕಾಂಗ್ರೆಸ್ನವರು, ಅವ್ನು ಹೀನಾಯವಾಗಿ 2 ಸಲ ಲೋಕಸಭೆಗೆ ಸೋಲಿಸ್ತಾರೆ. ಅವಾಗ ಭಾರತೀಯ ಜನಸಂಘ ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಅವ್ರನ್ನ ರಾಜ್ಯಸಭಾ ಸದಸ್ಯ ಮಾಡ್ಲಿಕ್ಕೆ ಓಟ್ ಹಾಕಿದವ್ರು ಯಾರಂದ್ರೆ ಅವತ್ತು ಜನಸಂಘ, ಅಂದರೆ BJP ಹಿಂದಿನ ಇದು. ಮತ್ತು ಅಂಬೇಡ್ಕರ್ ಅವರು ಎರಡೂ ಚುನಾವಣೆಯಲ್ಲಿ ಅವರ ಕ್ಯಾಂಡಿಡೇಟ್ ಏಜೆಂಟ್ ಯಾರು ಇರ್ತಾರಂದ್ರೆ RSSನವ್ರು ಇರ್ತಾರೆ. ಅಂಬೇಡ್ಕರ್ ಎಂದೂ RSS ವಿರೋಧ ಮಾಡಿಲ್ಲ, ಹಿಂದುತ್ವ ವಿರೋಧ. ಹಿಂದುತ್ವದಲ್ಲಿರುವಂಥ, ಹಿಂದೂ ಸಮಾಜದಲ್ಲಿರುವಂಥ ಈ ಅಸ್ಪೃಶ್ಯತೆ, ಮೌಢ್ಯ ನಂಬಿಕೆ ಬಿಟ್ಟರೆ ಅಂಬೇಡ್ಕರ್ ಎಂದೂ ಹಿಂದೂಕ್ಕೆ ವಿರೋಧಿ ಅಲ್ಲ. ಅವ್ರು ವಿರೋಧಿ ಇದ್ರಂದ್ರೆ ಪಾಕಿಸ್ತಾನ ಮುಸ್ಲಿಮ್ರು ಹೋಗ್ರಿ ಅಂತ ಅನ್ನುವಂಥದ್ದು ಯಾಕೆ ಹೇಳ್ತಿದ್ರು?